Karnataka State Public Service Commission ವತಿಯಿಂದ ಈ ಗೆಜೆಟೆಡ್ ಪ್ರೊಬೇಷನರ್ಸ್ ಎಕ್ಸಾಮಿನೇಷನ್ ಎರಡನೇ ಬಾರಿ ಏನು ನಡೀತಲ್ಲ, ಜನರಲ್ ಸ್ಟಡೀಸ್ ಪೇಪರಲ್ಲಿ ಪೈಕಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಏನು ಅನುವಾದ ಮಾಡಿರ್ತಾರೆ, ಅದರಲ್ಲಿ ಐವತ್ತೊಂಬತ್ತು ತಪ್ಪುಗಳು ಬಂದಿವೆ. ಎಲ್ಲ ಫ್ಯಾಕ್ಚುಯಲ್, ಯಾಕಂದರೆ ಎರಡು ಮೀನಿಂಗ್ ಕೊಡುವಂಥದ್ದು, ಬರೀ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಅಲ್ಲ, it is a mistake of fact in which ಪ್ರಶ್ನೆನೇ ಬೇರೆ ರೀತಿಯಾಗಿ ಕೇಳಲಾಗುತ್ತೆ. ಈ ಹಿಂದೆ ಇದೇ ಪರೀಕ್ಷೆಗೆ ಹಿಂದೆ ಆಗುವಾಗ ಐವತ್ತೊಂದು ತಪ್ಪುಗಳಾಗಿತ್ತು. ಕೆ ಪಿ ಎಸ್ ಸಿಯಲ್ಲಿ ಇರೋ ಅಧಿಕಾರಿಗಳಿಗೆ ಅಥವಾ ಎಂ ಮೆಂಬರ್ಸ್ಗೆ ಒಂದು general studies multiple choice question paper create ಮಾಡಿ ಸರಿಯಾಗಿ ಅದಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಹಾಕೋಕ್ಕಾಗಲ್ಲ ಅಂದರೆ ಯಾಕೆ ಆ ಕುರ್ಚಿ ಮೇಲೆ ಕೂತ್ಕೊಂಡಿದ್ದಾರೆ? ಇದರಿಂದ ಸುಮಾರು ಎರಡು ಲಕ್ಷ ಜನ ಈ ಪರೀಕ್ಷೆ ತಗೊಂಡವರು, ಅವರು ಭವಿಷ್ಯ ಭಾಳ ಅನ್ಸರ್ಟನ್ ಆಗಿದೆ. ಆ ದೃಷ್ಟಿಯಿಂದ ಈ ಏನು ನೂರೈವತ್ತು ಪ್ರಶ್ನೆಗಳ ಬಗ್ಗೆ ಐವತ್ತೊಂಬತ್ತು ಪ್ರಶ್ನೆಗಳ ಬಗ್ಗೆ ಡೌಟ್ ಇದೆಲ್ಲ, ಈ ಪರೀಕ್ಷೆ ಮತ್ತೊಮ್ಮೆ ರದ್ದಾಗಬೇಕು ಮತ್ತು ಸರಿಯಾಗಿ ಪ್ರಶ್ನೆಯನ್ನು ಡ್ರಾಫ್ಟ್ ಮಾಡಿಸಿ ಇನ್ನೊಮ್ಮೆ ಪರೀಕ್ಷೆ ನಡೆಸಬೇಕು. ಇದಕ್ಕೆ ನಾನು ಸಹ ಯು ಪಿ ಎಸ್ ಸಿಲಿ ಎಕ್ಸಾಮ್ ತಗೊಂಡಿದ್ದೀನಿ ಮತ್ತು ಬೇರೆ ಬೇರೆ ಎಕ್ಸಾಮ್ ಕೂಡ ನಾನು ಕಂಡಕ್ಟ್ ಕೂಡ ಮಾಡಿದ್ದೀನಿ. ಎಷ್ಟು ಸರ್ತಿ ನಾವು ಕರೆಕ್ಷನ್ ಮಾಡ್ತೀವಿ, word to word, point to point correct ಮಾಡಿ ನೋಡ್ತೀವಿ. ಯಾಕಂದರೆ ಒಂದು ರೀತಿ ಅನ್ಸರ್ಟಿನಿಟಿ, ಒಂಥರ ಅನಿಶ್ಚಿತತೆ ಕ್ರಿಯೇಟ್ ಆಗೋಗ್ಬಿಡುತ್ತೆ ಮತ್ತು ಯುವಕರಲ್ಲಿ ಗೊಂದಲ ಸೃಷ್ಟಿ ಆಗುತ್ತೆ. ಇಷ್ಟು ಜನ ಈ ಪರೀಕ್ಷೆಯಲ್ಲಿ ಭಾಗವಹಿಸಿದವರು ಈಗ ಕೊನೆಗೆ ಇಷ್ಟು ಮಕ್ಕಳಿಗೂ ಬೀದಿಗೆ ಬರೋ ಪರಿಸ್ಥಿತಿ ಆಗಿದೆ. ಹದಿನಾರನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಇವರು ಒಂದು ಪ್ರೊಟೆಸ್ಟ್ ಮೀಟಿಂಗ್ ಮಾಡಿದ್ರು. ಕೂಡಲೇ ಕೆ ಪಿ ಎಸ್ ಸಿ ಅಧ್ಯಕ್ಷರು ಮತ್ತು ಮಾನ್ಯ ಸಿದ್ದರಾಮಯ್ಯನವರು ಯಾರು ಎಲ್ಲ ಇನ್ಕಾಂಪಿಟೆಂಟ್ ಪರ್ಸನ್ಸ್ಗೆ ಬರೀ ರಿವಾರ್ಡ್ ಕೊಡೋ ಸಲುವಾಗಿ K P S C members ಮಾಡಿದ್ದಾರೆ. ಸ್ವಲ್ಪ ಆದರೂ ಕೆಲವು ಕಾಂಪಿಟೆಂಟ್ ಪರ್ಸನ್ಸ್ ಆದರೂ ಆ ಪೇಪರ್ಸ್ ನೋಡಿ ಕರೆಕ್ಟಾಗಿ ಪ್ರೊಫೆಷ್ನಲ್ ಆಗಿ ಮಾಡಿ, ನೀವು ಮಾಡಿ ನೀವು ಕರೆಕ್ಟಾಗಿ ಹೆಂಗೆ ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡಿ, ಆದರೆ ಕರೆಕ್ಟಾಗಿ ಮಾಡಿ. ಯಾಕೆ ಇಷ್ಟೊಂದು ತಪ್ಪುಗಳು ಮಾಡಿಬಿಟ್ಟು ಇಷ್ಟು ಒಂದು ರೀತಿಯಾಗಿ ನಿಮ್ಗೆ ಅಸ ಅಸಹಾಯಕವಾಗಿ ಅಥವಾ ಅಸಮರ್ಥವಾಗಿ ಒಂದು ಪರೀಕ್ಷೆ ಕಂಡಕ್ಟ್ ಮಾಡ್ತೀರಾ ನೀವು? ಸೊ ಅದರಿಂದ ಈ ಪರೀಕ್ಷೆ ರದ್ದುಗೊಳಿಸಿ ಮೂರನೇ ಸಾರ್ತಿ ಕರೆಕ್ಟಾಗಿ ಪರೀಕ್ಷೆ ನಡೆಸಿ ನೀವು ಯಾವುದೇ ತಪ್ಪುಗಳನ್ನು ಇಲ್ಲದೆ, ಮತ್ತು ನೀವು ಮಾಡೋದ್ರಲ್ಲಿ ಅಸಫಲರಾದರೆ ಹದಿನಾರನೇ ತಾರೀಕು ಎಲ್ಲ ಹುಡುಗರು, ಹುಡುಗಿಯರು, ಯುವಕರು, ಯುವತಿಯರು ರಾಜ್ಯಾದ್ಯಂತ ಬಂದು ನಿಮ್ಮ ವಿರುದ್ಧ ಘೋಷಣೆಗಳು ಕೂಗ್ತಾರೆ. ಮತ್ತು ಮತ್ತು ಭಾಳಷ್ಟು ಜನ ಇವರಿಗೆ ಕರ್ನಾಟಕದ ಬುದ್ಧಿಜೀವಿಗಳು ಸಹ ಈ ಪರೀಕ್ಷೆ ಪೇಪರ್ಗಳನ್ನು ನೋಡಿ ಅವರು ಕ್ಲಿಯರಾಗಿ ಹೇಳ್ತಾರೆ, ಇದೆಲ್ಲ ತಪ್ಪುಗಳು, ಈ ರೀತಿ ಪ್ರಶ್ನೆಗಳು ತಪ್ಪಾಗಬೇಕು. ನೀವಾದರೂ ನೋಡಿ ಅದಕ್ಕೆ ನೀವು ನೋಡಿ, ನಿಮ್ಗೆ ತಪ್ಪು ತಪ್ಪಾಗಿಲ್ಲ ಅಂದರೆ ಮಾಡಬೇಡಿ, ತಪ್ಪಾಗಿದ್ದರೆ ಮತ್ತೆ ಮಾಡಿ ನೀವು. ನಾವೆಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಫೇಸ್ ಮಾಡಿದವರು, ಒಂದು ರೀತಿ ನೀವು ಫೇತೆ ವಿಶ್ವಾಸನೇ ಹೊರಟೋಗುತ್ತೆ ಕಾಂಪಿಟೇಷನ್ ಎಕ್ಸಾಮಿನೇಷನ್ ಮೇಲೆ ಮಾಡೋದಕ್ಕೆ. ಹುಡುಗರದ್ದು ಕಾಂಪಿಟೆನ್ಸ್ಗಿಂತ ಹುಡುಗ ನಿಮ್ದು ಕಾ ಇನ್ಕಾಂಪಿಟೆನ್ಸ್ ಜಾಸ್ತಿ ಆಗೋಗಿದೆ. ಸೊ ಸರಿಯಾಗಿ ನೋಡಿಬಿಟ್ಟು ಪರೀಕ್ಷೆ ಕಂಡ ಕರೆಕ್ಟಾಗಿ ಪ್ರಶ್ನೆಗಳು ಡ್ರಾಫ್ಟ್ ಮಾಡಿಬಿಟ್ಟು ಮಾಡಿ ಅಂತ ನಾನು ನಿಮಗೆ ಒತ್ತಾಯಿಸ್ತೇನೆ. ಧನ್ಯವಾದ, ನಮಸ್ಕಾರ.